ನಮಸ್ಕಾರ ಸ್ನೇಹಿತರೆ, ಶ್ರೀರಸ್ತು ಶುಭಮಸ್ತು ಖ್ಯಾತಿಯ ನಟಿ ದೀಪಾ ಕಟ್ಟೆ ಜಪಾನ್ಗೆ ಹಾರಿದ್ದಾರೆ. ತಮ್ಮ ಪತಿಯ ಜೊತೆಗೆ ಜಪಾನ್ ಪ್ರವಾಸ ಕೈಗೊಂಡಿದ್ದಾರೆ. ತಮ್ಮ ಎರಡನೇ ವಿವಾಹ ವಾರ್ಷಿಕೋತ್ಸವನ ದೀಪಾ ಕಟ್ಟೆ ರಕ್ಷಿತ್ ಜಪಾನ್ನಲ್ಲಿ ಆಚರಿಸಿದ್ದಾರೆ. ಇಲ್ಲಿದೆ ನೋಡಿ ಚಂದದ ಫೋಟೋಸ್. ಈ ಹಿಂದೆ ಮಿಥುನ ರಾಶಿ ಸೀರಿಯಲ್ನಲ್ಲಿ ಅಭಿನಯಿಸಿದ್ದ ದೀಪಾ ಕಟ್ಟೆ ಸದ್ಯ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಸಂಧ್ಯಾ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಲೆನಾಡ ಹುಡುಗಿ ದೀಪಾ ಕಟ್ಟೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. IT ಉದ್ಯೋಗಿಯಾಗಿರುವ ರಕ್ಷಿತ್ ಎಂಬುವರನ್ನ ದೀಪಾ ಕಟ್ಟೆ ಮದುವೆಯಾದರು. ಇದೀಗ ದೀಪಾ ಕಟ್ಟೆ ರಕ್ಷಿತ್ ಎರಡನೇ ವಿವಾಹ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದ್ದಾರೆ. ಸೆಕೆಂಡ್ ಮ್ಯಾರೇಜ್ ಆನಿವರ್ಸರಿ ಪ್ರಯುಕ್ತ ದೀಪಾ ಕಟ್ಟೆ ಹಾಗೂ ರಕ್ಷಿತ್ ಜಪಾನ್ಗೆ ಹಾರಿದ್ದಾರೆ. ಜಪಾನ್ನಲ್ಲಿ ಮ್ಯಾರೇಜ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ದಾರೆ. ದೀಪಾ ಕಟ್ಟೆ ರಕ್ಷಿತ್ ತಮ್ಮ ಜಪಾನ್ ಪ್ರವಾಸದ ಸುಂದರ ಫೋಟೋಗಳನ್ನ ನಟಿ ದೀಪಾ ಕಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಜಪಾನ್ನ ಕ್ಯೋಟೋಗೆ ನಟಿ ದೀಪಾ ಕಟ್ಟೆ ಭೇಟಿ ಕೊಟ್ಟಿದ್ದಾರೆ. ಜಪಾನ್ನ ಪ್ರಸಿದ್ಧ ಪ್ರವಾಸಿ ತಾಣವಾದ ಅರಶಿಯಾಮ ಬ್ಯಾಂಬೂ ಫಾರೆಸ್ಟ್ಗೆ ದೀಪಾ ಕಟ್ಟೆ ಭೇಟಿ ಕೊಟ್ಟಿದ್ದಾರೆ. ಜಪಾನ್ನ ಪ್ರಮುಖ ಪ್ರವಾಸಿ ತಾಣವಾದ ನಾರಾ ಡೀರ್ ಪಾರ್ಕ್ಗೂ ದೀಪಾ ಕಟ್ಟೆ ರಕ್ಷಿತ್ ವಿಸಿಟ್ ಹಾಕಿದ್ದಾರೆ. ತಮ್ಮ ವೆಡ್ಡಿಂಗ್ ಆನಿವರ್ಸರಿನ ಸ್ಪೆಷಲ್ ಆಗಿಸಿದ ಜಿಂಕೆಗೆ ದೀಪಾ ಕಟ್ಟೆ thanks ಎಂದಿದ್ದಾರೆ. ಕ್ಯೋಟೋದಲ್ಲಿರುವ ದೇವಾಲಯಗಳಿಗೂ ದೀಪಾ ಕಟ್ಟೆ ದಂಪತಿ ಭೇಟಿ ಕೊಟ್ಟು ಪ್ರಾರ್ಥಿಸುತ್ತಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.